ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ಕುಸ್ತು ಬಿದ್ದಿದ್ದಾರೆ ಮಲ್ಲಮ್ಮ ಅವರು ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿಗ್ ಬಾಸ್ ಮನೆ ಒಳಗಡೆ ಅತಿ ದೊಡ್ಡ ಟ್ವಿಸ್ಟೇ ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಹೌದು, ಮಲ್ಲಮ್ಮ ಅವರು ಆ ದೊಡ್ಡ ಮಟ್ಟಿಗೆ ಈಗ ಟ್ವಿಸ್ಟನ್ನು ಪಡೆದುಕೊಂಡಿದೆ. ಈಗ ಕುಸಿದು ಬಿದ್ದಿರೋಂಥ ಘಟನೆ ನಡೆದಿದೆ. ಕಾಲು ಜಾರಿ ಬಿದ್ದಿದ್ದಾರೆ. ಬಿದ್ದಂಥ ಪರಿಣಾಮವಾಗಿ ಸಡನ್ನಾಗಿ ಅವ್ರು ಕನ್ಸೆಷನ್ ರೂಮಿಗೆ ವೈದ್ಯರು ಕರೆದುಕೊಂಡು ಹೋಗಿದ್ದಾರೆ ಅಂತ ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ OTTಲಿ ಸ್ಕ್ರೀನ್ ಕೂಡ ಕ್ಲೋಸ್ ಮಾಡಿದ್ದಾರೆ. ಆದರೆ ಮಲ್ಲಮ್ಮರಿಗೆ ಏನಾಗಿದೆ ಅಂತ ಇಲ್ಲಿ ನೋಡ್ತಾ ಬಂದರೆ, ಈಗ ಸದ್ಯ ಬಿಗ್ ಬಾಸ್ ಅವರ ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ಇನ್ನು ಮಲ್ಲಮ್ಮವರು ಗ್ರಾಮೀಣ ಪ್ರದೇಶದಿಂದ ಆಯ್ಕೆಯಾಗಿ ಬಿಗ್ ಬಾಸ್ಗೆ ಬಂದಿರೋದು ಇಡೀ ದೇಶಕ್ಕೆ ಕೂಡ, ನಮ್ಮ ರಾಜ್ಯಕ್ಕೆ ಕೂಡ ತುಂಬ ಸಂತೋಷವಾದಂಥ ವಿಚಾರ. ಇನ್ನೊಂದು ಕಡೆ ಗಿಲ್ಲಿ ಮತ್ತು ಅಶ್ವಿನಿ ಜಗಳ ಆಡ್ತಿದ್ರೆ ಮಲ್ಲಮ್ಮವ್ರಿಗೆ ಕೂಡ ಈಗ ಪೆಟ್ಟು ಬಿದ್ದಿದೆ. ಸೊ ಸಣ್ಣ ಪುಟ್ಟ ಗಾಯದೊಂದಿಗೆ ಇದಾಗಿದ್ರೆ ಸಾಕು ಅಂತ ಎಲ್ಲರೂ ಕೂಡ ಕೇಳ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ನಿಮಗೆ ಗೊತ್ತಿರಲಿ, ಮೊಟ್ಟ ಮೊದಲ ಮಹಿಳಾ ಕಂಟೆಸ್ಟೆಂಟ್ ಫೈನಲ್ಗೆ ಆಯ್ಕೆಯಾಗಿರೋಂಥಂದರೆ ಮಲ್ಲಮ್ಮ ಅವರು ನೇರವಾಗಿ ಫೈನಲ್ಗೆ ಆಯ್ಕೆಯಾಗಿದ್ದಾರೆ. ಅಂದರೆ 100 ದಿನಗಳ ಕಾಲ ಇರೋದು ಫಿಕ್ಸ್ ಆಗಿದೆ. ಇದೇ ಸಂದರ್ಭದಲ್ಲಿ ಮಲ್ಲಮ್ಮ ಅವರು ಬಿದ್ದು ಈಗ ಏಟು ಮಾಡ್ಕೊಂಡಿರೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ ಒಂದು ಹೊರ ಬಿದ್ದಿದೆ ಅಂತ ಸಹ ಇಲ್ಲಿ ನೀವು ನೋಡಬೇಕಾದ.